ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಸಂಸ್ಥಾಪಕರಾದ ಸುರೇಶ್ ಗೋಕಾಕ್ ಅವರ ಸಹೋದರ ಜಗದೀಶ್ ಗೋಕಾಕ್ ಮತ್ತು ಲಕ್ಷ್ಮೇಶ್ವರ ತಾಲೂಕಾ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಮುಧೋಳ ಅವರ ಹುಟ್ಟುಹಬ್ಬವನ್ನ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಬಡ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್, ಬಿಸ್ಕೆಟ್ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಹುಟ್ಟುಹಬ್ಬ ಆಚರಣೆ ಕುರಿತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ಬಸವರಾಜ್ ಹಿರೇಮನಿ ಅವರು ಮಾತನಾಡಿದರು. ಈ ಸಮಯದಲ್ಲಿ ತಾಲೂಕಾ ಅಧ್ಯಕ್ಷ ಸುರೇಶ್ ಹಟ್ಟಿ, ಮಂಜುನಾಥ್ ಮುಳುಗುಂದ್, ಮಹೇಶ್ ಸುಗುಣಿ ಮಹೇಶ್ ಸುಗುಣಗಿ, ಗಣೇಶ್ ಹಾದಿಮನಿ, ವಿನಾಯಕ್ ಸೋಲಾಪುರ್, ಮೈಲಾರಪ್ಪ ಹೆಗ್ಗಪ್ಪನವರ್, ಅಭಿಷೇಕ್ ಸಾತಪೂತೆ ಸೇರಿದಂತೆ ಅಭಿಮಾನಿ ಬಳಗದ ಯುವ ಮುಖಂಡರು ಉಪಸ್ಥಿತರಿದ್ದರು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಜೈ ಚೆನ್ನಮ್ಮ, ಜೈ ಚೆನ್ನಮ್ಮ.
ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಸಂಸ್ಥಾಪಕ ಅಧ್ಯಕ್ಷರಾದಂಥ ಸುರೇಶಣ್ಣ ಗೋಕಾಕ್ ಇವರ ಸಹೋದರರಾದ ಜಗದೀಶಣ್ಣ ಗೋಕಾಕ್ ಹಾಗೂ ನಮ್ಮ ಕ್ರಾಂತಿವೀರ ಸಂಘಟನೆಯ ಉಪಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಮುಧೋಳ ಇವರ ಎರಡು ಜನರ ಹುಟ್ಟುಹಬ್ಬವನ್ನು ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ ಹಾಗೂ ಮಂಜುನಾಥ್ ಮುಧೋಳ್ ಇವರ ಅಭಿಮಾನಿ ಬಳಗದ ವತಿಯಿಂದ ನಾವು ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ಆ ಪ್ರಕಾರ ಎಲ್ಲ ಸ್ನೇಹಿತರು ಕೂಡಿ, ಅಣ್ಣ ತಮ್ಮಂದಿರು ಕೂಡಿ ಇವತ್ತು ಕರ್ನಾ ಇದು ಸರ್ಕಾರಿ ದವಾಖಾನೆ ಲಕ್ಷ್ಮೇಶ್ವರ ಇಲ್ಲಿ ಬಡ ರೋಗಿಗಳಿಗೆ ಹಾಲು, ಬ್ರೆಡ್, ಹಣ್ಣು ವಿತರಣೆ ಮಾಡುವ ಮೂಲಕ ಅವರ ಒಂದು ಹುಟ್ಟುಹಬ್ಬಕ್ಕೆ ಅರ್ಥಪೂರ್ಣವಾದಂಥ ಬೆಲೆ ಸಿಗಲೆಂದು ನಾವಿವತ್ತು ಆಚರಣೆ ಮಾಡಿದ್ದೇವೆ. ಈ ಎರಡು ಜನ ಹುಟ್ಟುಹಬ್ಬಕ್ಕೆ ನಮ್ಮ ಎಲ್ಲ ಸಂಗಡಿಗರು, ನಮ್ಮ ಅಭಿಮಾನಿ ಬಳಗದವರು ಹಾಗೂ ಸಹೋದರರು ಕೂಡಿಕೊಂಡು ನಾವು ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ದೇವರು ಅವರಿಗೆ ಈ ಎರಡು ಜನರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ನೂರು ವರ್ಷ ಕಾಲ ನಗ್ನಗ್ತಾ ಬಾಳಲೆಂದು ನಾವು ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ವತಿಯಿಂದ ಶುಭ ಕೋರುತ್ತೇವೆ.